ಎಲ್ಲರಿಗೂ ನಮಸ್ಕಾರ. ಈ ದಿನದ ಶೀರ್ಷಿಕೆ ಬಾಲಾಂಜಿ. ಇದನ್ನು ಬರೆದು ಹಾಡಿದವರು ಯರಗೋಳ್ ಡ್ಯಾಮ್ ರೂವಾರಿಗಳು, ಸಮಾಜ ಸೇವಕರು, ಶಿಕ್ಷಕರು ಚಾಕೃಚಂ. ರಾಮ್ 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 ರಾಮಾಂಜಿ ರಾಮಾಂಜಿ ಬಾಲಾಂಜಿ ಬಾಲಾಂಜಿ. ರಾಮ ಭಕ್ತನೇ ರಾಮ ರಾಮದೂತನೇ, ರಾಮ ಭಕ್ತನೇ ರಾಮದೂತನೇ ರಾಮ ಬಂಟನೇ, ಬಾಲಾಂಜನೇಯನೇ ಪುಟ್ಟಾಂಜನೇಯನೇ ಕುಶಲಾಂಜನೇಯನೇ, ರಾಮ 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 ರಾಮ್ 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 ರಾಮ ರಾಮ ರಾಮ್ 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 ರಾಮ ರಾಮ. ಪುಟ್ಟಾಂಜನೇಯ ನಿದ್ದೆಗೆ ಜಾರಿದ, ಅಮ್ಮ ಅಂಜನಿ ಮಾವು ತೋಟಕ್ಕೆ ಹೋದಳ. ಹಸಿದ ಹನುಮ ನಿದ್ದೆಯಿಂದ ಎಚ್ಚರಗೊಂಡ. ಎದ್ದ ಹನುಮ ಊಟ ತಿಂಡಿ ತಿನಿಸು ಹುಡುಕಾಡಿದ. ಎಷ್ಟು ಹುಡುಕಾಡಿದರು ಏನು ಮಾಡಿದರು ಸಿಗಲೇ ಇಲ್ಲ. ಬಾಲ ಹನುಮ ಪುಟ್ಟ ಹನುಮ ಮನೆಗಾಚೆ ಹೋದ. ಬಾಲ ಹನುಮ ಪುಟ್ಟ ಹನುಮ ಮನೆಗಾಚೆ ಹೋದ. ರಾಮ್ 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 ರಾಮ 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 ರಾಮ. ಬಾಲಾಂಜಿ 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 ರಾಮಾಂಜಿ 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 ರಾಮ್ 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 ರಾಮ ರಾಮ. ಸೂರ್ಯೋದಯದ ದುಂಡಾಕಾರ ಕಂಡು ಅಣ್ಣೆಂದ, ಎಗರಿದ ಚಾಚಿದ ದೊರೆಯಲಿಲ್ಲ ಸೂರ್ಯ. ಆ ದಿನ ಸುದೀನ ಅಂದು ಸೂರ್ಯಗ್ರಹಣ. ಆ ವೇಳೆಯಂದು ರಾಹು ಸೂರ್ಯನತ್ತ ಧಾವಿಸಿದ. ಬಾಲ ಹನುಮ ಉಪಟಾಳ ಕಂಡೋಡಿದ. ದೇವೇಂದ್ರನಾಥ ಧಾವಿಸಿ ನಡೆದ ವೃತ್ತಾಂತ ತಿಳಿಸಿದ. ರಾಮ್ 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 ರಾಮಂಜಿ ರಾಮಂಜಿ ಬಾಲಾಂಜಿ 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 ರಾಮ್ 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 ರಾಮ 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 ರಾಮ.
ದೇವೇಂದ್ರ ಆಕಾಶ ನೋಡುತ್ತಾ ಓಡುತ್ತಾ ಧಾವಿಸಿದ. ಬಾಲನು ಬಿಲ್ಲಿನ ಬಾಣದಂತೆ ಸೂರ್ಯನತ್ತ ಏರುತ್ತಿದ್ದ. ಭೂಲೋಕ ಬಿಟ್ಟು ಮೇಲೆ ಲೋಕಗಳೆಲ್ಲ ಹಾರಾಡಿದ. ಭೂಲೋಕ ಬಿಟ್ಟ ಮೇಲೆ ಲೋಕಗಳೆಲ್ಲ ಹಾರಾಡಿದ. ಅಲ್ಲಿಂದ ಭೂಮಿಯನ್ನು ತಿರುಗಿ ತಿರುಗಿ ನೋಡಿದ. ಹನುಮ ಅಂದೇ ಭೂಮಿ ದುಂಡಗಿದೆ ಎಂದು ಕಂಡ. ಹನುಮ ಅಂದೇ ಭೂಮಿ ದುಂಡಾಗಿದೆ ಎಂದು ಕಂಡ. ಬಾಲನ ಕಂಡು ವಜ್ರಾಯುಧದಲ್ಲಿ ದವಡೆಗೊಡೆದ. ಬಾಲನ ಕಂಡು ವಜ್ರಾಯುಧದಲ್ಲಿ ದವಡೆಗೊಡೆದ. ರಾಮ್ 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 ರಾಮಾಂಜಿ ರಾಮಾಂಜಿ ಬಾಲಾಂಜಿ ಬಾಲಾಂಜಿ ರಾಮ್ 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 ರಾಮ್. ಹನುಮನ ದವಡೆ ಊದೀತು, ಪ್ರಾಣಪಕ್ಷಿ ಹಾರಿತು. ಹನುಮನ ದವಡೆ ಊದೀತು, ಪ್ರಾಣಪಕ್ಷಿ ಹಾರಿತು. ವಾಯುದೇವನ ಮಗನ ಸ್ಥಿತಿ ಕಂಡು, ವಾಯುದೇವ ಮಗನ ಸ್ಥಿತಿ ಕಂಡು ಗೋಳಾಡಿದ ಚೀರಾಡಿದ. ಭೂಮಿ ಆವರಿಸಿದ ಗಾಳಿಯಿಂದ ಈ ಸ್ಥಿತಿಯೆಂದ. ವಾಯುದೇವ ಈ ಜಗತ್ತಿನಲ್ಲಿ ಗಾಳಿ ಇಲ್ಲದೆ ಮಾಡಿದ. ಗಾಳಿ ಇಲ್ಲದೆ ಕೋಟ್ಯಾಂತರ ಜೀವಸಂಕುಲ ನರಳಿದವು. ದೇವಾನಿ ದೇವತೆಯರು ಪ್ರಾರ್ಥಿಸಿದಾಗ ವಾಯುದೇವ ಕರುಣಿಸಿದ. ದೇವಾನುದೇವತೆಯರು ಪ್ರಾರ್ಥಿಸಿದಾಗ ವಾಯು ಕರುಣಿಸಿದ. ರಾಮ್ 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 ರಾಮಾಂಜಿ ರಾಮಾಂಜಿ ಬಾಲಾಂಜಿ ಬಾಲಾಂಜಿ. ರಾಮ ಬಂಟನೆ ರಾಮ ಭಕ್ತನೇ ರಾಮದೂತನೇ ಬಾಲಾಂಜನೇಯ ಪುಟ್ಟಾಂಜನೇಯ ಕುಶಲಾಂಜನೇಯ ರಾಮ್ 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 ರಾಮ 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 ರಾಮ್ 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 ರಾಮ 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 ರಾಮ.
ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.